ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ಬಾಗಲಕೋಟೆಯಲ್ಲಿ ಏಕಾಂಗಿಯಾಗಿ ಪ್ರಚಾರ ಮಾಡಿದ ಅಭ್ಯರ್ಥಿ ವಿಜಯ ಸಾಧಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮದ ಮಲ್ಲಪ್ಪ ಸಂಗಪ್ಪ ಕಿರಿಶಾಳ್ ವಿಜಯಶಾಲಿಯಾದ ಅಭ್ಯರ್ಥಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮ ಪಂಚಾಯಿತಿಯಿಂದ ಸ್ಪರ್ಧೆ ಮಾಡಿದ ಮಲ್ಲಪ್ಪ. ಹೆಗ್ಗೂರು ಗ್ರಾಮ ಪಂಚಾಯಿತಿಗೆ ಒಟ್ಟು 4 ಸೀಟು, ಅದರಲ್ಲಿ 3 ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ ಒಂದು ಸೀಟಿಗೆ ನಡೆದ ಪೈಪೋಟಿಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯ ಗೆಲುವು. ಮಲ್ಲಪ್ಪ ಕಿರಿಶಾಳನ ಪ್ರತಿಸ್ಪರ್ಧೆ ಮಾಡಿದ ವ್ಯಕ್ತಿ ನಿಜಲಿಂಗಪ್ಪ ಯಲ್ಲಪ್ಪ ಜುನ್ನೂರ್ ಸೋಲು. ಮಲ್ಲಪ್ಪ ಒಬ್ಬನೇ ವೈಯಕ್ತಿಕ ಪ್ರಚಾರ ಮಾಡಿ ಗೆಲುವು ಸಾಧಿಸಿದ್ದಾರೆ. ಧರ್ಮ ಪತ್ನಿಯನ್ನು ಸಹ ಪ್ರಚಾರಕ್ಕೆ ಬಳಸಿಕೊಳ್ಳದೆ ಪ್ರಚಾರ ಮಾಡಿ ಗೆಲುವು. ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ಏಕಾಂಗಿಯಾಗೇ ಸಂಭ್ರಮಾಚರಣೆ. ಗ್ರಾಮದ ಸಂಜೀವ ಮೂರ್ತಿ ದೇವಸ್ಥಾನಕ್ಕೆ ತೆರಳಿ ಆಶೀರ್ವಾದ ಪಡೆಯುತ್ತಿದ್ದಾನೆ.
ನಾನು ಗ್ರಾಮ ಪಂಚಾಯತಿಗೆ ಸ್ಪರ್ಧೆ ಮಾಡ್ಬೇಕಂತೇಳಿ ನನ್ನ ಮನಸ್ಸಿಗೆ ನಿರ್ಧಾರ ಮಾಡಿಕೊಂಡಿದ್ದೆ. ಆ ನಿರ್ಧಾರ ಪ್ರಯುಕ್ತವಾದಂಥ ಸಂದರ್ಭದಲ್ಲಿ ನಮ್ಮ ಹೆಗ್ಗೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ 4 ಜನ ಅಭ್ಯರ್ಥಿಗಳು, 4 ಜನ ಅಭ್ಯರ್ಥಿದಲ್ಲಿ 3 ಮಹಿಳಾ, 1 ಸಾಮಾನ್ಯ ಪುರುಷ ಇತ್ತು. ಆ 3 ಜನ ಮಹಿಳಾ ಅಭ್ಯರ್ಥಿಗಳನ್ನು ಅವಿರೋಧ ಆಯ್ಕೆ ಮಾಡಿದಾಗ, ಏಕಾಂಗಿ ಸ್ಪರ್ಧೆ ನಾನು ನಾಮಿನೇಷನ್ ಮಾಡಿದಾಗ ಕೊನೆ ಕ್ಷಣದಲ್ಲಿ ನಮಗೆ ಅಪೋಜಿಗೆ ಅಭ್ಯರ್ಥಿಯನ್ನು ಹಾಕಿದರು. ಆ ಸಂದರ್ಭದಲ್ಲಿ ನಾನು ಚುನಾವಣೆಗೆ ನಿಂದಿರಬೇಕು ಅನ್ನುವಂಥದ್ದು ಒಂದು ಶಪಥ ಮಾಡಿದ್ನಿ. ಆದರೂ ಕೆಲವೊಬ್ಬರು ನನಗೆ ನೀನೇ ನಾಮಿನೇಷನ್ ನಿಂತವೆ ಅಂತ ಹೇಳಿದರು ಕೂಡ ನಾನು ಇಲ್ಲ, ನಾನು ಸ್ಪರ್ಧೆ ಮಾಡಬೇಕು, ನಾ ಜನರ ಸೇವೆ ಮಾಡಬೇಕು ಅನ್ನುವಂಥ ಆಶಾಭಾವನೆಯಿಂದ ಸ್ಪರ್ಧೆ ಮಾಡಿದ್ದೀನಿ. ಸ್ಪರ್ಧೆ ಮಾಡಿ ಇವತ್ತು ನಾಮಿನೇಷನ್ ಒಂದು ಫೈಲ್ ಹಿಡ್ಕೊಂಡು, ನಾಮಿನೇಷನ್ ಫೈಲ್ ಹಿಡ್ಕೊಂಡು ಚುನಾವಣೆ ಮುಗಿಯುವವರೆಗೂ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ, ಏಕಾಂಗಿಯಾಗಿ ಪ್ರಚಾರ ಮಾಡಿ, ಏಕಾಂಗಿ ಗೆಲುವು, ಏಕಾಂಗಿ ಏಜೆಂಟ್ ಕೂಡ ಏಕಾಂಗಿಯಾಗಿ ಹೋರಾಟ ಮಾಡಿದ್ದೀನಿ. ಆ ಗೆಲುವು ಜನರು ಕೊಟ್ಟಂಥ ಗೆಲುವು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಪ್ಪ ಕಿರ್ಶಾಳ್.
ಗ್ರಾಮ ಪಂಚಾಯತ್.